ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ ಸ್ವಾಮಿ. ಈ ಸಹೋದರರಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಓಡುವ ರೋಗಾತ್ಮ ಶಕ್ತಿಯನ್ನು ಯೇಸುವಿನ ನಾಮದಲ್ಲಿ ಬಂಧಿಸ್ತಾ ಇದ್ದೇನೆ. ಫ್ರೀ ಆಗಲಿ, ಹಿಮೋಗ್ಲೋಬಿನ್ ಸಮಸ್ಯೆ ಬಿಟ್ಟು ಹೋಗಲಿ, ರಕ್ತದ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಇವರ blood ಮೇಲೆ ಸೌಖ್ಯ ಪ್ರಕಟ ಆಗಲಿ. ಎಲ್ಲಿ ಯೇಸುವಿನ ನಾಮದಲ್ಲಿ BP sugar ಎಲ್ಲ ಬಿಟ್ಟು ಹೋಗಲಿ, ನಾರ್ಮಲ್ ಆಗಲಿ, ಆರೋಗ್ಯ ನಾರ್ಮಲ್ ಆಗಲಿ, ಬಂಧನ ಅಳಿಯಲಿ. ನೇಮ್ ಆಫ್ Jesus,
Check, check.
ಯೇಸುವಿನ ನಾಮದಲ್ಲಿ ಸೌಖ್ಯವಾಗಲಿ, ಸೌಖ್ಯವಾಗಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಸಹೋದರರಿಗೆ ಗುಣವಾಯಿತು. Name of Jesus.
Jesus.
1 ಕೊರಿಂಥ 3:17 ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿ ಆಗಿದೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಎಲ್ಲ ರೋಗಾತ್ಮ ಶಕ್ತಿಯನ್ನು ಇವರ ಶರೀರದಿಂದ ಯೇಸು ನಾಮದಲ್ಲಿ ಹೊರ ದಬ್ಬುತ್ತೇನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಆರೋಗ್ಯವನ್ನು ಯೇಸುವಿನ ನಾಮದಲ್ಲಿ ಇವರ ಶರೀರ ಮಾತ್ರ ರಿಲೀಸ್ ಮಾಡ್ತಾ ಇದ್ದೇನೆ.
ಯೇಸು ಅಪ್ಪ ನಿನ್ನ ಮಹಿಮೆ, ಮಹಿಮೆ.
ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೇನ್. ಹೇಗೆ ಆಯ್ತು ಬ್ರದರ್ ನಿಮಗೆ?
ಯೇಸು ಅಪ್ಪ ನಿನ್ನ ಮಹಿಮೆ.
ಹಗುರ ಆಯ್ತಾ ಶರೀರ? ಹೇಗೆ ಅನ್ನಿಸ್ತಾ ಇದೆ?
ಆಗ್ತದೆ.
ಫ್ರೀ ಆಯ್ತಾ?
ಹೌದೌದು, ಸ್ವಲ್ಪ ಕಮ್ಮಿ ಆಗ್ತದೆ.
ಸ್ವಲ್ಪ ಕಮ್ಮಿ ಆಯ್ತಾ? ಓಕೆ. ಶರ ಮಕ ಸೇತೆ ರಿಕಾತ ರಬ ರೋಕೋಮ ಸೇಂದಲೆ ಅಲ್ಲ, ಎಲ್ಲ ಬಂಧನಗಳು ಅಳಿಯಲಿ. ಇವರ ಶರೀರಕ್ಕೆ ದೂರಾಗಿ, ಆರೋಗ್ಯಕ್ಕೆ ದೂರಾಗಿ ಬಂಧಿಸಿ ಎಲ್ಲ ಬಂಧನಗಳು ಮುರಿತಾ ಇದ್ದಾನೆ. ಫ್ರೀ ಆಗಲಿ, ಸ್ವತಂತ್ರವಾಗಲಿ ಇವರು. Free in the name of out, out, out in the name of Jesus. ಬಂಧನ ಅಳಿಯಲಿ, ಔಟ್. ಬಂಧನ ಅಳಿದೋ, ರೋಗ ಬಂಧನ ಅಳಿಯಲಿ. In the name of Jesus. Free ಆಗಲಿ. Yes, name of Jesus. Freedom. Name of Yesu ನಾಮದಲ್ಲಿ ಫ್ರೀಡಮ್. ಔಟ್. ಏನೆಲ್ಲ ಸೈತಾನಿಕ ಡಿಪಾಸಿಟ್ಗಳು ಇವರ ಒಳಗಡೆ ಇದೆಯಾ, ಅದನ್ನು ಯೇಸು ನಾಮದಲ್ಲಿ ಹೊರದಬ್ತಾ ಇದ್ದೇನೆ. Out, name of Jesus. Free ಆಗಲಿ. Out, out in the name of Jesus. Out, out in the name of Jesus. Free ಆಗಲಿ. Yes, free. ಎಲ್ಲ ಸೈತಾನಿಕ ಡಿಪಾಸಿಟ್ಗಳು ಬಿಟ್ಟು ಹೋಗಲಿ. Out, out, name of Jesus.
ಮಹಿಮೆ Yesu ಅಪ್ಪ ನಿನ್ನ ಮಹಿಮೆ,
Blood ಮೇಲೆ ಬಂಧಿಸುವ ಬಂಧನ ಅಡಿಯಲಿ, blood ಫ್ರೀ ಆಗಲಿ. Yes, name of Jesus. Free, free ಆಗು. ನೇಮ್ ಆಫ್ Jesus. ದೈವಿಕ ಸೌಖ್ಯವನ್ನು ಯೇಸು ನಾಮದಲ್ಲಿ ಇವರ ಶರೀರದ ರಿಲೀಸ್ ಮಾಡ್ತಾ ಇದ್ದಾನೆ.
Name of Jesus. ಸ್ವತಂತ್ರವಾಗಲಿ ಇವರು, ಸ್ವತಂತ್ರವಾಗಲಿ ಯೇಸು ನಾಮದಲ್ಲಿ. Name of Jesus, name of Jesus. Free ಆಗಲಿ. ಎಲ್ಲ ಬಂಧನಗಳು, ಕಟ್ಟುಗಳು ಅಳಿಯಲಿ. ಮಾಂತ್ರಿಕ ಕಟ್ಟುಗಳು, ರೋಗ ಕಟ್ಟುಗಳು ಅಳಿಯಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ಶ್ವಾಸಕೋಶದ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ,
ಯೇಸು ಅಪ್ಪ ನಿನ್ನ
ಯೇಸು ನಾಮದಲ್ಲಿ. Freedom, freedom in the name of Jesus. 1 Peter 2:24. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಇವರಿಗೆ ಗುಣವಾಯಿತು. ಐಸಾ 53:5. ಈ ಸಹೋದರರಿಗೆ ಸುಕ್ಷೇಮ ಮನ್ನುಂಟು ಮಾಡುವ ದಂಡನೆಯನ್ನು ಕಲ್ವಾರಿ ಕ್ರೂಜೆಯಲ್ಲಿ ಯೇಸು ಅನುಭವಿಸಿದನು. Name of Jesus, name of Jesus, name of Jesus, name of Jesus. ಈಗ ಫ್ರೀ ಆಯ್ತು,
ಅಸಾಧಾರಣವ.
ಫ್ರೀ ಆಯಿತು, ಸ್ವಲ್ಪ ಫ್ರೀ ಆಯಿತು.
ಸ್ವಲ್ಪ ಫ್ರೀ ಆಯ್ತಾ? ಇನ್ನೂ ಉಂಟಾ?
ಫ್ರೀ ಆಯಿತು, ಫ್ರೀ ಆಯಿತು, ಆಯ್ತು ಆಯ್ತು.
ಪೂರ್ಣ ಫ್ರೀ ಆಯ್ತಾ? ಓಕೆ ಓಕೆ, ದೇವರಿಗೆ ಮಹಿಮೆ ಆಗಲಿ. God bless you.
Amen.
Hallelujah.
Brother, ನಿಮ್ಮ ಹೆಸರೇನು?
ವಿಶ್ವನಾಥ್ ಅಂತ.
ನೀವು ಎಲ್ಲಿಂದ ಬಂದದ್ದು?
ಇಲ್ಲಿ ಮಣಿಪಾಲದಿಂದ.
ನಿಮಗೆ ಈ ಸಮಸ್ಯೆ ಎಷ್ಟು ಸಮಯದಿಂದ ಇತ್ತು?
ನಮಗೆ ಒಂದು ಏಳೆಂಟು 10 ವರ್ಷ, 10 ವರ್ಷ ಆಯ್ತು.
ಆ ಸಮಸ್ಯೆ ಇರುವಾಗ ನಿಮಗೆ ಏನೆಲ್ಲ ಅನುಭವ ಆಗಿತ್ತು?
ಅಂದರೆ ಅದು ನಮಗೆ ಇದು ಹಿಮೋಗ್ಲೋಬಿನ್ ಜಾಸ್ತಿ ಇತ್ತು. ಡಾಕ್ಟ್ರು ಮಾತ್ರೆ ಕೊಡ್ತಾಯಿದ್ದರು. ಮಾತ್ರೆಯಲ್ಲಿ ಅದೇ ಈಗಲೂ ಮಾತ್ರೆ ಕೂಡ ಉಂಟು. ಅಲ್ಲಿ ಡಾಕ್ಟ್ರ್ ಹತ್ರ ಹೋದರೆ ಅಲ್ಲಿ ಏನೂ ಇರುವುದಿಲ್ಲ. ಎಷ್ಟೋ ಸಲ ನಾನು ಎಮರ್ಜೆನ್ಸಿಗೆ ಹೋಗಿದ್ದೇನೆ, ಅಲ್ಲಿ ಏನೂ ಇರುವುದಿಲ್ಲ.
ಈಗ ಪ್ರಾರ್ಥನೆ ಮಾಡುವಾಗ ಏನಾಯಿತು?
ಗುಣ ಆಯಿತು ಈಗ.
ನೀವು ಸಂಪೂರ್ಣ ಗುಣ ಆಗಿದೆ ನಂಬಿದ್ದೀರಾ?
ನಂಬಿದ್ದೇನೆ, ನಂಬಿದ್ದೇನೆ, ಸಂಪೂರ್ಣವಾಗಿ ನಂಬಿದ್ದೇನೆ.